ಕರ್ನಾಟಕದಲ್ಲಿ ಸಿಎಂ ಕುರ್ಚಿಯನ್ನು ಯಾರು ಏರ್ತಾರೆ ಅನ್ನುವಂತಹ ಜಟಾಪಟಿ ಬಹಳ ಜೋರಾಗಿ ನಡೀತಾ ಇದೆ. ಡಿಕೆ ಶಿವಕುಮಾರ್ ಬಣದವರು ಎಲ್ಲ ಸೇರಿ ಡಿನ್ನರ್ ಪಾರ್ಟಿಯನ್ನು ಹಮ್ಮಿಕೊಂಡ್ರೆ, ಈ ಕಡೆ ಸಿದ್ದರಾಮಯ್ಯನವರ ಬಣದವರು ಮತ್ತು ಅವರ ಬೆಂಬಲಿಗರು ಬ್ರೇಕ್ಫಾಸ್ಟನ್ನು ಹಮ್ಮಿಕೊಂಡಿದ್ದಾರೆ. ಡಿನ್ನರ್ ಪಾರ್ಟಿ ಮಾಡಿದರೆ ತಪ್ಪೇನು ಅನ್ನುವಂತಹದ್ದು ಈಗ ಪ್ರಶ್ನೆ. ಇವರಿಬ್ಬರು ಸೇರಿ ಜನಗಳನ್ನು ಹುಚ್ಚು ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ನಿಜವಾಗಲೂ ಕರ್ನಾಟಕ ರಾಜ್ಯದ ಜನ ನತದೃಷ್ಟರು ಅಂತ ಅನಿಸುತ್ತೆ. ಸರ್, ನೀವು ಮತ್ತೆ ಸಿಎಂ ಅವರು ಇಬ್ಬರು ಸೇರ್ಕೊಂಡ್ಬಿಟ್ಟು ದೆಹಲಿಗೆ ಹೋಗ್ತಾ ಇದ್ದೀರಂತೆ, ಏನು ವಿಚಾರ, ಏನು ಸಮಾಚಾರ? ಜನ ಆಕಾಶ ನೋಡ್ತಾ ಕೂತಿದ್ದಾರೆ. ನೀವು ನಿಮ್ಮ ಯೋಜನೆ, ನಿಮ್ಮ ಸರ್ಕಾರದ ಬೆಳವಣಿಗೆಗಳು. ಸಿದ್ದರಾಮಯ್ಯನವರ ಮಗ ಮಾತಾಡಿದರೆ ಅಥವಾ ಸಿದ್ದರಾಮಯ್ಯ ಬಣದ ಬೇರೆ ಯಾವ ಪ್ರಬಲ ನಾಯಕರು ಮಾತಾಡಿದರೆ ಅವರಿಗೆ ಯಾಕೆ ನೋಟಿಸ್ ಕೊಡಲ್ಲ ಅಂತ ಡಿಕೆ ಶಿವಕುಮಾರ್ ಕಡೆಯವರು ಕೆಂಡ ಕಾರ್ತಾ ಇದ್ದಾರೆ. ಇವರು ನನಗೆ ಸಿಎಂ ಸ್ಥಾನದ ಮೇಲೆ ಆಸೆನೇ ಇಲ್ಲ ಅನ್ನೋರ್ ಥರ ಇದ್ದಾರೆ. ಇನ್ನು ಅವರು ಸಿಎಂ ಸ್ಥಾನದಿಂದ ನಾನು ಕೆಳಗಿಳಿಯಲ್ಲ ಅನ್ನೋ ಕಾನ್ಫಿಡೆಂಟಲ್ಲಿದ್ದಾರೆ. ಜನವರಿ 6ರ ನಂತರ ನಮ್ಮ ಕರ್ನಾಟಕ ರಾಜ್ಯದ ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅನ್ನುವಂಥ ಮಾತನ್ನು ಅವ್ರು ಹಾಕ್ಬಿಟ್ರು. ಇದು ಒಳ್ಳೆ ಹೊಸ ಬಾಂಬ್ ಬಂದ್ಬಿತ್ತು. ನಮಸ್ಕಾರ, ರೆಬೆಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಡಿನ್ನರ್ ರಾಜಕಾರಣ ಮತ್ತು ಬ್ರೇಕ್ಫಾಸ್ಟ್ ರಾಜಕಾರಣ ದೊಡ್ಡ ತಲೆಶೂಲಿ ಉಂಟು ಮಾಡಿಬಿಟ್ಟಿದ್ದಾರೆ ಕರ್ನಾಟಕದಲ್ಲಿ. ಯಾಕೆ ಅಂತಂದರೆ ಕರ್ನಾಟಕದಲ್ಲಿ ಸಿಎಂ ಕುರ್ಚಿಯನ್ನು ಯಾರು ಏರ್ತಾರೆ ಅನ್ನುವಂತಹ ಜಟಾಪಟಿ ಬಹಳ ಜೋರಾಗಿ ನಡೀತಾ ಇದೆ. ದಿನದಿಂದ ದಿನಕ್ಕೆ ಅದು ಹೊಸ ತಿರುವುಗಳನ್ನು ಪಡಿತಾ ಹೋಗ್ತಾ ಇದೆ. ಒಂದು ಕಡೆ ಡಿಕೆ ಶಿವಕುಮಾರ್ ಬಣದವರು ಎಲ್ಲ ಸೇರಿ ಡಿನ್ನರ್ ಪಾರ್ಟಿಯನ್ನು ಹಮ್ಮಿಕೊಂಡ್ರೆ, ಈ ಕಡೆ ಸಿದ್ದರಾಮಯ್ಯನವರ ಬಣದವರು ಮತ್ತು ಅವರ ಬೆಂಬಲಿಗರು ಬ್ರೇಕ್ಫಾಸ್ಟನ್ನು ಹಮ್ಮಿಕೊಂಡಿದ್ದಾರೆ. ಅಷ್ಟಕ್ಕೂ ಯಾರ್ಯಾರಿದ್ರು ಏನೇನು ಅನ್ನುವಂಥದ್ದು ಈಗಾಗಲೇ ನಿಮಗೆ ಗೊತ್ತಾಗಿದೆ. ಡಿಕೆ ಶಿವಕುಮಾರ್ ಬಣದಲ್ಲಿ ಒಂದಿಷ್ಟು ಜನ ಶಾಸಕರು, ಸಚಿವರು ಎಲ್ಲ ಸೇರಿಬಿಟ್ಟು ಡಿನ್ನರ್ ಪಾರ್ಟಿಯನ್ನು ಮಾಡಿದರೆ, ಈ ಕಡೆ ಸಿದ್ದರಾಮಯ್ಯನವರ ಬಣದಲ್ಲಿ ಒಂದಿಷ್ಟು ಜನ ಪ್ರಬಲ ನಾಯಕರು, ಸಚಿವರು, ಸಂಪುಟದಲ್ಲಿರ್ತಕ್ಕಂತಹ ಗಣ್ಯ ವ್ಯಕ್ತಿಗಳು ಅವರೆಲ್ಲ ಸೇರಿ ಬ್ರೇಕ್ಫಾಸ್ಟ್ ಪಾರ್ಟಿಯನ್ನು ಮಾಡಿದರು. Actually what's wrong in that? ತಪ್ಪೇನಿದೆ ರೀ ಡಿನ್ನರ್ ಪಾರ್ಟಿ ಮಾಡಿದರೆ ತಪ್ಪೇನು ಅನ್ನುವಂಥದ್ದು ಈಗ ಪ್ರಶ್ನೆ ಉಂಟಾಗಿದೆ. ಅವ್ರು ಯಾಕ್ರಿ ಡಿನ್ನರ್ ಪಾರ್ಟಿ ಮಾಡಿದರು, ಡಿನ್ನರ್ ಪಾರ್ಟಿ ಮಾಡಬಾರ್ದಿತ್ತು ಅಂತ ಈ ಕಡೆ ಬಣದವರು ಆ ಕಡೆ ಅವ್ರನ್ನ ದೂರ್ತಾ ಇದ್ದಾರೆ. ಅವ್ರು ಯಾಕ್ರಿ ಬ್ರೇಕ್ಫಾಸ್ಟ್ ಪಾರ್ಟಿ ಮಾಡಿದರು, ಆ ಥರ ಗುಂಪುಗಾರಿಕೆಯನ್ನು ಮಾಡಬಾರ್ದು, ಶಕ್ತಿ ಪ್ರದರ್ಶನ ಮಾಡಬಾರ್ದು ಅಂತ ಈ ಕಡೆಯವರು ಆ ಕಡೆಯವ್ರ ಮೇಲೆ ಗೂಬೆ ಕೂಡಿಸ್ತಾ ಇದ್ದಾರೆ. ಆದರೆ ಇವರಿಬ್ಬರು ಸೇರಿ ಜನಗಳನ್ನು ಹುಚ್ಚು ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದರೆ ರಾಜಕಾರಣಿಗಳಾಗಿ ಸರ್ವತೋಮುಖ ಬೆಳವಣಿಗೆಯನ್ನು ಮಾಡಬೇಕಾದಂತಹ ಇವರುಗಳು ಅಧಿಕಾರದ ಚುಕ್ಕಾಣಿಗಾಗಿ ಅಥವಾ ಅಧಿಕಾರದ ಆಸೆಗಾಗಿ ಈ ರೀತಿ ಕಚ್ಚಾಡೋದು ನೋಡಿದರೆ, ಈ ರೀತಿ ಬಣಗಳನ್ನು ಮಾಡಿಕೊಂಡು ಬಡದಾಡೋದು ನೋಡಿದರೆ ನಿಜವಾಗಲೂ ಕರ್ನಾಟಕ ರಾಜ್ಯದ ಜನ ನತದೃಷ್ಟರು ಅಂತ ಅನಿಸುತ್ತೆ. ಇನ್ಫ್ಯಾಕ್ಟ್ ಡಿಕೆ ಶಿವಕುಮಾರ್ ಅವರು ಮೊನ್ನೆ ಅಷ್ಟೇ ಒಂದು ಡಿನ್ನರ್ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಆ ಡಿನ್ನರ್ ಸಭೆಯಲ್ಲಿ ಹತ್ರತ್ರ 25 ಜನ ಪ್ರಬಲ ಶಾಸಕರು ಮತ್ತು ಸಚಿವರು ಸೇರಿದ್ರು ಅನ್ನುವಂತಹ ವರದಿ ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅಂತಹ ಈ ಇಂಟೆನ್ಷನ್ ಏನು ಅಂದರೆ, ಈ ಡಿನ್ನರ್ ಪಾರ್ಟಿಯನ್ನು ಸೇರಿ ಮಾಡುವಂತಹ ಇಂಟೆನ್ಷನ್ ಏನಿತ್ತು? ಏನು ಮಾಡಿದರೆ ಸರ್ ಡಿನ್ನರ್ ಪಾರ್ಟಿಯಲ್ಲಿ? ಡಿನ್ನರ್ ಪಾರ್ಟಿಗೆ ಹೋಗಿದ್ರಿ, 25 ಜನ ಪ್ರಬಲ ನಾಯಕರೆಲ್ಲ ಸೇರಿದರು, ವಾಟ್ಸ್ ಹ್ಯಾಪನಿಂಗ್ ಆನ್ ಅಂತ ಡಿಕೆ ಶಿವಕುಮಾರ್ ಅವ್ರಿಗೆ ಕೇಳಿದರೆ, ಆ ಥರ ಏನಿಲ್ಲ ರೀ, DCC ಅಧ್ಯಕ್ಷರು ಕರೆದಿದ್ರು, ಅದಕ್ಕೆ ನಾನು ಸುಮ್ಮನೆ ಊಟಕ್ಕೆ ಹೋಗಿದ್ದೆ. ಊಟಕ್ಕೆ ಹೋಗಬಾರ್ದ?
ಯಾವುದೇ ರೀತಿಯ ಶಕ್ತಿ ಪ್ರದರ್ಶನವನ್ನು ನಾನು ಮಾಡಿಲ್ಲ ಅನ್ನುವಂತಹ ಮಾತನ್ನು DK Shivakumar ಅವರು ಹೇಳಿದರು. DCC ಅವರು ಕರೆದಿದ್ರಪ್ಪ, ಪಾಪ ಅವರ ಅಧ್ಯಕ್ಷರು ಅಭಿಮಾನದಿಂದ ಏನೋ ಕರೆದಿದ್ರು, ಊಟಕ್ಕೆ ಬನ್ನಿ ಅಂತ. ಊಟಕ್ಕೆ ಹೋಗಿದ್ವಿ, ಜಸ್ಟ್ ನಾರ್ಮಲಾಗಿ ಊಟ ಮಾಡ್ಕೊಂಡು ಬಂದ್ವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇನ್ನು ಅದ್ರ ಜೊತೆಗೆ ಸರ್, ನೀವು ಮತ್ತು CM ಅವರು ಇಬ್ಬರು ಸೇರ್ಕೊಂಡ್ಬಿಟ್ಟು ದೆಹಲಿಗೆ ಹೋಗ್ತಾ ಇದ್ದೀರಂತೆ, ಏನು ವಿಚಾರ, ಏನು ಸಮಾಚಾರ ಅಂತ ಕೇಳಿದರೆ, ಏನಿಲ್ಲ, ವೋಟ್ ಚೋರ್ ಅನ್ನುವಂತಹ ಒಂದು ಚಳುವಳಿಯನ್ನು ಏನು ಕಾಂಗ್ರೆಸ್ AICC ಮಾಡ್ತಾ ಇದೆ ಮೋದಿಯವರ ವಿರುದ್ಧ, ಆ ಚಳುವಳಿಯಲ್ಲಿ ಭಾಗಿಯಾಗೋದಕ್ಕೆ ನಾನು ಮತ್ತು ಸಿದ್ದರಾಮಯ್ಯನವರು ಹೋಗ್ತಾ ಇದ್ದೀವಿ ಅಂತ ಹೇಳಿದರು. CM ಬದಲಾವಣೆ ಚರ್ಚೆ ಬಗ್ಗೆ ಮಾತನಾಡಲಿಕ್ಕಲ್ಲ, ನಾವು ಯಾವತ್ತಿದ್ರೂ ಕೂಡ ಒಂದೇ, ನಾವೆಲ್ಲ ಒಂದೇ ಅಂತಾರೆ. ಅದರ ಮೇಲೆ ಮತ್ತೆ ಸ್ಟೇಟ್ಮೆಂಟ್ಗಳು ಈ ರೀತಿಯಾಗಿ ಪಾಸ್ ಮಾಡ್ಕೊಳ್ತಾರೆ ಬಣ ಬಣದ. ಯಾಕೆ ಅಲ್ಲಿ ಟಿಫಿನಿಗೆ ಹೋದವ್ರು ಇಲ್ಲಿ ಯಾಕೆ ಡಿನ್ನರಿಗೆ ಬರಲಿಲ್ಲ, ಇಲ್ಲಿ ಡಿನ್ನರಿಗೆ ಹೋದವ್ರು ಅಲ್ಲಿ ಯಾಕೆ ಬ್ರೇಕ್ಫಾಸ್ಟಿಗೆ ಹೋಗಿಲ್ಲ, ಎಲ್ಲ ಒಂದೇ ಅನ್ನೋಂಗಿತ್ತಂದರೆ ಎಲ್ಲರೂ ಒಂದೇ ಕಡೆಗೆ ಟಿಫಿನ್ ಮಾಡಬೇಕಿತ್ತು, ಎಲ್ಲರೂ ಒಂದೇ ಕಡೆಗೆ ಡಿನ್ನರ್ ಮಾಡಬೇಕಿತ್ತು. ಅದು ಬಿಟ್ಟು ಗುಂಪುಗಾರಿಕೆ ಯಾಕೆ ಮಾಡ್ತಿದ್ದಾರೆ, ಶಕ್ತಿ ಪ್ರದರ್ಶನ ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ. DK Shivakumar ಹೇಳಿದರು, ನಾವೆಲ್ಲ ಒಂದೇ, ನಾವು 140 ಜನ ಶಾಸಕರೇನಿದ್ದೀವಿ, ನಾವು ಯಾವತ್ತೂ ನಮ್ಮ ಒಗ್ಗಟ್ಟನ್ನು ಬಿಟ್ಟುಕೊಡಲ್ಲ. We are working for a state, ನಾವು ರಾಜ್ಯದ ಬೆಳವಣಿಗೆಗೆ ಕೆಲಸ ಮಾಡ್ತಾ ಇದ್ದೀವಿ. ಅದೇನು ಬೆಳವಣಿಗೆನೋ ಅದೇನೋ ಎಲ್ಲ ದೇವರಿಗೆ ಗೊತ್ತು. ಜನ ಆಕಾಶ ನೋಡ್ತಾ ಕೂತಿದ್ದಾರೆ. ನೀವು ನಿಮ್ಮ ಯೋಜನೆ, ನಿಮ್ಮ ಸರ್ಕಾರದ ಬೆಳವಣಿಗೆಗಳು, ನೀವು ಮಾಡ್ತಕ್ಕಂತಹ ಕೆಲಸಗಳು ಜನರಿಗೆ ಕಂಪ್ಲೀಟಾಗಿ ಒಂದು ಕನ್ಫ್ಯೂಷನ್ನ ಉಂಟು ಮಾಡಿದೆ. ಇನ್ನು ಇನ್ನು ಸಿದ್ದರಾಮಯ್ಯನವರ ಮಗ ಯತೀಂದ್ರ, ಡಾಕ್ಟರ್ ಯತೀಂದ್ರ ಸೋಮವಾರ ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದರು. CM ಕುರ್ಚಿಯ ಬದಲಾವಣೆ ಆಗಲ್ಲ, ಸಿದ್ದರಾಮಯ್ಯನವರೇ ಮುಂದುವರೆದುಕೊಂಡು ಹೋಗ್ತಾರೆ, ಹಾಗೆ ಹಿಂಗೆ ಅಂತ ಹೇಳಿ. ಈಗ ಈ DK Shivakumar ಬಣದ ಅನೇಕ ಜನ ನಾಯಕರು ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ನೋಟಿಸ್ ಕೊಡಿ ಅಂತ ಚುಸ್ತಾ ಇದ್ದಾರೆ. ಯಾರಿಗೆ ನೋಟಿಸು? ಯತೀಂದ್ರ ಅವ್ರಿಗೆ ನೋಟಿಸು. ಯಾಕೆ ನೋಟಿಸು ಅಂದರೆ, ಇವ್ರದೆಲ್ಲ ಒಂದು ಸಭೆ ಮಾಡಿದರು ಕಾಂಗ್ರೆಸ್ನವ್ರದ್ದೆಲ್ಲ, ಅದಕ್ಕೆ AICC ಲೀಡರ್ಗಳೆಲ್ಲ ಬಂದಿದ್ದರು. ಬಂದುಬಿಟ್ಟು ಹೇಳಿದರು, ನೋಡಿ CM ಬದಲಾವಣೆ ಬಗ್ಗೆ ಯಾವನೂ ಮಾತಾಡೋಂಗಿಲ್ಲ, ಚಕಾರ ಎತ್ತಂಗಿಲ್ಲ, ಏನು ಮಾಡಬೇಕು ಅನ್ನೋದು ಹೈಕಮಾಂಡಿಗೆ ಗೊತ್ತಿದೆ, ನೀವು ಯಾಕೆ ಅದ್ರ ಬಗ್ಗೆ ಮಾತಾಡ್ತೀರಿ, ಯಾರಾದರೂ ಅದ್ರ ಬಗ್ಗೆ ಏನಾದರೂ ಮಾತಾಡಿದರೆ ಅವ್ರಿಗೆ ನೋಟಿಸ್ ಕೊಡಬೇಕಾಗುತ್ತೆ ಅಂತ AICC ಅವರು ಹೇಳಿದರು, ಮೇಲ್ಮನೆಯವರು ಹೇಳಿದರು. ಅಲ್ರಿ, AICC ಅವರು ಹೇಳಿದ ಮೇಲೂ ಕೂಡ ಯತೀಂದ್ರ ಬದಲಾಗಲ್ಲ, ಅದಾಗಲ್ಲ, ಇದಾಗಲ್ಲ, ಸಿದ್ದರಾಮಯ್ಯನವರೇ ಇರ್ತಾರೆ, ಅರ್ಧಾವಧಿ ಅವರು ಅರ್ಧಾವಧಿ ಇವರು, ಇಳಿಯೋ ಚಾನ್ಸೇ ಇಲ್ಲ, ಈ ಥರದ ಸ್ಟೇಟ್ಮೆಂಟ್ಗಳನ್ನು ಯಾಕೆ ಅವರು ಪಾಸ್ ಮಾಡಬೇಕು? ನೋಟಿಸ್ ಕೊಡಿ ಅವರಿಗೆ. ನಾವು ಮಾತಾಡಿದರೆ ನಮಗೆ ನೋಟಿಸ್ ಕೊಡ್ತೀರಿ, ಸಿದ್ದರಾಮಯ್ಯನವರ ಮಗ ಮಾತಾಡಿದರೆ ಅಥವಾ ಸಿದ್ದರಾಮಯ್ಯ ಬಣದ ಬೇರೆ ಯಾವ ಪ್ರಬಲ ನಾಯಕರು ಮಾತಾಡಿದರೆ ಅವ್ರಿಗೆ ಯಾಕೆ ನೋಟಿಸ್ ಕೊಡಲ್ಲ ಅಂತ DK Shivakumar ಕಡೆಯವರು ಕೆಂಡ ಕಾರ್ತಾ ಇದ್ದಾರೆ. ಬಟ್ ಈಗ ಸರ್ ಅವ್ರಿಗೆ ನೋಟಿಸ್ ಕೊಟ್ಟಿಲ್ವಲ್ಲ ಯತೀಂದ್ರ ಅವರಿಗೆ, ಇದಕ್ಕೆ ಏನು ಹೇಳ್ತೀರಿ ಅಂತ DK Shivakumar ಕೇಳಿದರೆ, DK Shivakumar ಅವರು ಮೌನಂ ಸಮ್ಮತ ಲಕ್ಷಣಂ, ಮೌನವನ್ನು ಕಾಪಾಡ್ಕೊಂಡು ಬಿಟ್ಟರು, ಅದ್ರ ಬಗ್ಗೆ ಏನು ಮಾತನಾಡಲಿಲ್ಲ. ಹೆಚ್ಚಂದ್ರೆ ಏನು ಹೇಳ್ತಾರೆ, ಅವ್ರ ತಂದೆನೇ ಅವ್ರಿಗೆ ಬುದ್ಧಿ ಹೇಳಬೇಕು, ಅವ್ರ ತಂದೆ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಿ ಸಿದ್ದರಾಮಯ್ಯನವ್ರ ಮೇಲೆ ಹಾಕ್ಬಿಡ್ತಾರೆ. ಬಟ್ what ever, ಇವರು ನನಗೆ CM ಸ್ಥಾನದ ಮೇಲೆ ಆಸೆನೇ ಇಲ್ಲ ಅನ್ನೋರ್ ಥರ ಇದ್ದಾರೆ. ಇನ್ನು ಅವರು CM ಸ್ಥಾನದಿಂದ ನಾನು ಕೆಳಗಿಳಿಯಲ್ಲ ಅನ್ನೋ ಕಾನ್ಫಿಡೆಂಟಲ್ಲಿದ್ದಾರೆ. ಬಟ್ ಎರಡರಲ್ಲಿ ಯಾವ್ದು ಸತ್ಯ ಆಗುತ್ತೋ ಅನ್ನುವಂಥದ್ದು ಗೊತ್ತಿಲ್ಲ. ಇನ್ನು ಈ DK Shivakumar ಅವರ ಕಟ್ಟಾರ ಬೆಂಬಲಿಗರಾದಂತಹ ಇಕ್ಬಾಲ್ ಹುಸೇನ್ ರವರು, ಶಾಸಕ ಇಕ್ಬಾಲ್ ಹುಸೇನ್, ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಹೇಳೋದೇನು ಅಂದರೆ, ನೋಡಿ, ಜನವರಿ 6ರಿಂದ 9ನೇ ತಾರೀಕಿನ ತನಕ ಬಹಳ ಅದೃಷ್ಟವಾದಂತಹ ಗಳಿಗೆಗಳು, ಶುಭ ಗಳಿಗೆಗಳು DK Shivakumar ಅವರಿಗೆ ಕೂಡ ಬರ್ತಾ ಇದೆ.
ಜನವರಿ 6ರ ನಂತರ ನಮ್ಮ ಕರ್ನಾಟಕ ರಾಜ್ಯದ ಮುಂದಿನ CM DK Shivakumar ಅನ್ನುವಂಥ ಮಾತನ್ನು ಅವ್ರು ಹಾಕ್ಬಿಟ್ರು. ಇದು ಒಳ್ಳೆ ಹೊಸ ಬಾಂಬ್ ಬಂದುಬಿತ್ತು. ಈಗ ಇವ್ರಿಗೆ ನೋಟಿಸ್ ಬರುತ್ತಾ ಅಂತ ನೋಡ್ಬೇಕು ಈಗ. ಯಾಕೆಂತಂದರೆ ಅಲ್ಲಿ ಯತೀಂದ್ರಾಗ ಬರಲಿಲ್ಲ, ಇವ್ರಿಗೇನಾದರೂ ನೋಟಿಸ್ ಬರುತ್ತಾ ಅಂತ ನೋಡಬೇಕು. ಒಂದು ವೇಳೆ ಇವ್ರಿಗೇನಾದರೂ ನೋಟಿಸ್ ಬಂದು ಬಿಟ್ಟರೆ, ಯಾರಿಗೆ, ರಾಮನಗರದ ಶಾಸಕರಾದಂತಹ ಇಕ್ಬಾಲ್ ಹುಸೇನ್ ರವರಿಗೇನಾದರೂ ನೋಟಿಸ್ ಜಾರಿಯಾದರೆ AICCಯಿಂದ ಫಿಕ್ಸ್. ಏನು, ಇಲ್ಲಿ ಪ್ರಯಾರಿಟಿಗಳ ಬಗ್ಗೆ ಒಲವಿದೆ, ಸಿದ್ದರಾಮಯ್ಯನವರ ಬಣದ ಪ್ರಯಾರಿಟಿಗೆ, DK Shivakumar ಬಣದವರ ಬಗ್ಗೆ ಪ್ರಯಾರಿಟಿಗೆ ಒಲವಿದೆ ಯಾರಿಗೆ, AICCಗೆ ಅನ್ನುವಂಥದ್ದು ಖಾತ್ರಿ ಆಗಿಬಿಡುತ್ತೆ. ಯಾಕಂದರೆ ಅವ್ರಿಗೆ ಕೊಟ್ಟು ಇವ್ರಿಗೆ ಕೊಟ್ಟರೆ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಆದಂತಾಗುತ್ತಲ್ಲ ಹಾಗೆ. ಆದರೆ ಇವರು ಹೇಳಿದ್ದೇನು ಅಂತಂದರೆ, DK Shivakumar ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ, ಜನವರಿ 6ನೇ ತಾರೀಕು ತನಕ ವೆಯ್ಟ್ ಮಾಡಿ, 6 to 9. ಎಂಥ ಅದು ಏನು ಯಾರೋ ಹಿಂದಕ್ಕೆ ಹೇಳಿದ್ರಲ್ಲ ಗಜಕೇಸರಿ ಯೋಗ ಅಂತ, ಗಜಕೇಸರಿ ಯೋಗ DK Shivakumar ಅವರಿಗೆ ಇದ್ದರೂ ಇದ್ದಿತ್ತೇನೋ ಗೊತ್ತಿಲ್ಲ. ಆದರೆ ರಾಜ್ಯದಲ್ಲಿ ಈಗ ಡಿನ್ನರ್ ಪಾರ್ಟಿಗಳು, ಸಾರಿ ಡಿನ್ನರ್ ಮೀಟಿಂಗ್ಗಳು, ಅದರ ಜೊತೆಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಬಟ್ ಸದನ ಈಗಾಗಲೇ ಚಳಿಗಾಲದ ಅಧಿವೇಶನ ನಡೀತಾ ಇದೆ ಸುವರ್ಣಸೌಧ ಬೆಳಗಾವಿಯಲ್ಲಿ. ಅಲ್ಲಿ ಕೂತ್ಕೊಂಡು ಮಾತನಾಡಬೇಕಿದ್ದವರು ಇವತ್ತು CM ಸ್ಥಾನದ ಬಗ್ಗೆ, ಅದರ ಬಗ್ಗೆ, ಇದರ ಬಗ್ಗೆ ಮಾತಾಡ್ತಿದ್ದಾರೆ. ಜನಗಳ ಸಮಸ್ಯೆ ಬಗ್ಗೆ ಮಾತಾಡಬೇಕು, ರೈತರ ಸಮಸ್ಯೆ ಬಗ್ಗೆ ಮಾತಾಡಬೇಕು, ರೈತರು ಬೆಳೆದಂತಹ ಬೆಳೆಗೆ ನಿಗದಿಯಾದಂತಹ ಒಂದು ಬೆಲೆಯನ್ನು ಫಿಕ್ಸ್ ಮಾಡಬೇಕು. ಅದರ ಬಗ್ಗೆ ಮಾತಾಡೋದನ್ನು ಬಿಟ್ಟು ಇಲ್ಲ ಸಲ್ಲದ ವಿಚಾರಗಳನ್ನು ಅಥವಾ ಈ ರೀತಿಯಾದಂತಹ ಕಾಲಹರಣವನ್ನು ಮಾಡ್ತಾ ಇರೋದು ಜನರಿಗೆ ಬೇಸರ ಮೂಡಿಸಿದೆ. ಬಟ್ what ever, ಗೊತ್ತಿಲ್ಲ ಮುಂದೆ ಸ್ಟೆಪ್ ಡೌನ್ ಆಗ್ತಾರಾ, DCM ಆದಂಥವರು CM ಆಗ್ತಾರಾ ಅನ್ನುವುದನ್ನು ನಾವು ಮತ್ತು ನೀವು ಕಾದು ನೋಡಬೇಕು. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV. ನಮಸ್ಕಾರ.